ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂ DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಬ್ಬೂರು ಊರು ಐತಿ ಅಂತ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವ್ ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂನು DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಬ್ಬೂರು ಊರು ಐತಿ ಅಂತ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವ್ ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂ DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಬ್ಬೂರು ಊರು ವತಿಯಿಂದ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವ್ ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ್ರೊಳಕ ಅವ್ರಿಗೆ ಏನ್ ಹೇಳ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂನು DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಬ್ಬೂರು ಊರು ವತಿಯಿಂದ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವ್ ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ್ರೊಳಕ ಅವ್ರಿಗೆ ಏನ್ ಹೇಳ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂನು DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಬ್ಬೂರು ಊರು ವತಿಯಿಂದ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವು ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳಿದ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂನು DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಪೂರ್ ಊರು ವತಿಯಿಂದ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರು. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವು ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳಿದ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20
ಬೆಳಗಾವಿಯಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಹಬ್ಬಿದೆ ರೈತರ ಹೋರಾಟದ ಕಿಚ್ಚು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ರೋಷಾಗ್ನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆದ್ದಾರಿ ತಡೆದ ಪರಿಣಾಮ ವಾಹನ ಸವಾರರು ಪರದಾಡುವಂತಾಗಿದೆ.
ಹೋರಾಟಗಾರರು ಅಲ್ಲಿ ಆದ್ರೂನು DC ಸಾಹೇಬ್ರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬ್ರು ಬಂದ್ರು, ಎಲ್ಲಾರು ಬಂದ್ರು. 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ ಸರ? ಎಲ್ಲಾರು ಕುತ್ಕೊಂಡು ಕೇಳ್ರಿ ಸ್ವಲ್ಪ 2 ಮಿನಿಟ್ ಸೋಳ ತೆಗೆ ಮಾಡಬಾರ್ದು ನೋಡ್ರಿ. 2 ತಿಂಗಳ ಹಿಂದ DC office Belagavi ನಮ್ಮಲ್ಲಿ ಕಪೂರ್ ಊರು ವತಿಯಿಂದ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ರು. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಟ್ಟ ತೊಂದರೆ ಸಲುವಾಗಿ ನಾವು ಹೋಗಿಲ್ಲ, ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳಿದ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20.